ನಮಸ್ಕಾರ ಸ್ನೇಹಿತರೆ, ಈಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂತ ಅಂದರೆ, ಇದೇ ತಿಂಗಳು ಇಲ್ಲಾಂದರೆ ನೆಕ್ಸ್ಟ್ ತಿಂಗಳು ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಅಪ್ಲಿಕೇಶನ್ ಬಿಡ್ತಾರೆ. ಯಾಕೆ ಅಂತ ಅಂದರೆ, ಇವತ್ತು ಅಂದರೆ ಇಂದಿರಾ ಗಾಂಧಿ ಜನ್ಮೋತ್ಸವದಲ್ಲಿ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿರೋದು, ಮುನಿಯಪ್ಪನವರು ಹೇಳಿಕೆ ಕೊಟ್ಟಿರೋದು, ಅಂದರೆ ಹೊಸ್ದಾಗಿ ಅರ್ಜಿ ಹಾಕಕ್ಕೆ ಬಿಡ್ತೀವಿ, ಮತ್ತು ಹೊಸ್ದಾಗಿ ಯಾರೆಲ್ಲ ಅರ್ಜಿ ಹಾಕ್ಬೋದು ಹಾಕ್ಬೋದು, ಡಿಲೀಟ್ ಆಗಿರೋರು ಹಾಕ್ಬೋದು. ನಿಮ್ಮದು ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ಅಪ್ರೂವ್ಡ್ ಬೇಗ ಸಿಗುತ್ತೆ. ನೀವೇನಾರ BPL ಕಾರ್ಡ್ಗೆ ನೀವೇನಾರು ಅರ್ಜಿ ಹಾಕೋದಾದರೆ ಈ ತಿಂಗಳು ಹಾಕ್ಬೋದು, ಇನ್ನೇನೋ ಬಿಡ್ಬೋದು, ಅವಕಾಶ ಕೊಡ್ತಾರೆ ನೀವು ಹೊಸ BPL ಕಾರ್ಡ್ಗೆ ಅರ್ಜಿ ಹಾಕೋಕ್ಕೆ. ಮತ್ತು APL ಕಾರ್ಡ್ಗೂ ಕೊಡ್ತಾರೆ. ನೀವು ಅರ್ಜಿ ಹಾಕೋದಾದ್ರೆ ಹಾಕ್ಬೋದು. ಹಾಕಿದ್ಮೇಲೆ ಅಪ್ರೂವ್ಡ್ ಆದಮೇಲೆ ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಸಿಗುತ್ತೆ. ಮತ್ತು ಇನ್ನೊಂದು ವಿಷಯ, ನೀವು ರೇಷನ್ ಕಾರ್ಡ್ ತಗೊಂಡು ನಿಮ್ಮ ಹತ್ರ ಇರುವ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೀವು ಚಿಕಿತ್ಸೆ ಪಡಿತಿದ್ರಿ, ಇನ್ಮೇಲೆ ದುಬಾರಿ ಅಂತಲೇ ಹೇಳ್ಬೋದು, ಬಡವ್ರ ಜನ ಮೇಲೆ ಬರೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ 10% ಇರೋದ 30% ಏರಿಸ್ತವ್ರೆ. ಪ್ರತಿಯೊಂದು 10 ರೂಪಾಯಿ ಇದ್ದದ್ದು 50 ರೂಪಾಯಿ, 60 ರೂಪಾಯಿ ಇದ್ದದ್ದು 120 ರೂಪಾಯಿ, ಈ ಥರ ನಿಮ್ಮ ಬೆಡ್ ಚಾರ್ಜು, ರಕ್ತ ಪರೀಕ್ಷೆ ಪ್ರತಿಯೊಂದು ಚಾರ್ಜ್ನೂ ಪ್ರತಿಯೊಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲೂ ಜಾಸ್ತಿ ಅಮೌಂಟು ಪೇ ಮಾಡಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಇದ್ದರೂ ಅಷ್ಟೇ, ಇದಕ್ಕೂ ಪ್ರೈವೇಟ್ಗೂ ಗೌರ್ಮೆಂಟ್ಗೂ ವ್ಯತ್ಯಾಸ ಇಲ್ದಂಗೆ ಮಾಡ್ತವ್ರೆ. ನಿಮ್ಮ ಗ್ಯಾರಂಟಿ ಸ್ಕೀಮ್ ನಡಿಯಲ್ಲಿ ಏನೇನು ಕೊಟ್ಟಿದ್ದಾರೋ ಅದಕ್ಕೆಲ್ಲ ಪ್ರತಿಯೊಂದಕ್ಕೂ ಈ ಥರ ಪ್ರತಿಯೊಂದು ಜಾಸ್ತಿ ರೈಟ್ ಮಾಡ್ತವ್ರೆ. ನೀವು ಅದನ್ನು ಸಹಿಸ್ಕೊಳ್ಬೇಕಾಗುತ್ತೆ. ಆದರೂ ಸ್ವಲ್ಪ ಕಡಿಮೆ ದುಡ್ಡಿರುತ್ತೆ. ಆದ್ದರಿಂದ ನೆಕ್ಸ್ಟ್ ತಿಂಗಳು ರೇಷನ್ ಕಾರ್ಡು ತಿದ್ದುಪಡಿ ಮತ್ತು ಹೊಸದಾಗಿ ಅಪ್ಲಿಕೇಶನ್ ಹಾಕೋಕ್ಕೆ ಈ ತಿಂಗಳು ಲಾಸ್ಟ್ ಎಂಡಿಂಗಲ್ಲಿ ಇಲ್ಲಾಂದರೆ ನೆಕ್ಸ್ಟ್ ತಿಂಗಳು ಫಸ್ಟ್ ವಾರದಲ್ಲಿ ಬಿಡ್ತಾರೆ. ಆವಾಗ ನೀವು ಅಪ್ಲಿಕೇಶನ್ ಹೊಸ್ದಾಗಿ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.